ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಬಂದದ್ದು ಎಂಬ ಎಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಅಗಸ್ತ್ಯರ ವಾಕ್ಯವನ್ನು ಕೇಳಿ ಶ್ರೀರಾಮನು ಸಂಧ್ಯಾವಂದನಾರ್ಥವಾಗಿ ಬಳಿಯಲ್ಲಿದ್ದ ಸರಸ್ಸಿಗೆ ಹೋಗಿ ರಮಣೀಯವಾಗಿ ಅಪ್ಸರಸ್ಸುಗಳ ಸಮೂಹದಿಂದ ಸೇವ್ಯಮಾನವಾಗಿದ್ದ ಆ ಸರಸ್ಸಿನಲ್ಲಿ ಸಾಯಂ ಸಂಧ್ಯಾವಂದನೆ ಮಾಡಿ ಕುಂಭ ಸಂಭವರಾದ ಅಗಸ್ತ್ಯ ಮುನಿಗಳ ಆಶ್ರಮವನ್ನು ಪ್ರವೇಶಿಸಿ ಅವರಿಗೆ ಅಭಿವಂದಿಸಿದನು. ಗಂಧಮೂಲ ಫಲಗಳಿಂದಲೂ ಪವಿತ್ರಗಳಾದ ಶಾಖ ಪಾಕಾದಿಗಳಿಂದಲೂ ಸಮೃದ್ಧವಾದ ಭೋಜನವನ್ನು ಮಾಡಿ ಶುಚಿಯಾಗಿ ರುಚಿಯಾಗಿ ಅಮೃತೋಪಮಾನವಾಗಿದ್ದ ಆ ಆಹಾರದಿಂದ ಸಂತೋಷ ಪಡುತ್ತಾ ಆ ರಾತ್ರಿ ಅಲ್ಲಿಯೇ ಇದ್ದು ಮರುದಿವಸ ಪ್ರಾತಃ ಕಾಲದಲ್ಲೆದ್ದು ಪ್ರಾತಃ ಸಂಧ್ಯಾವಂದನ ಆದಿ ಅನುಷ್ಠಾನಗಳನ್ನು ತೀರಿಸಿಕೊಂಡು ಅಗಸ್ತ್ಯ ಋಷಿಗಳಿಗೆ ಅಭಿವಂದನವನ್ನು ಮಾಡಿ, ಋಷೀಶ್ವರರೇ, ನಾನು ಹೋಗಿ ಬರುತ್ತೇನೆ. ನಿಮ್ಮ ದರ್ಶನದಿಂದ ಕೃತಾರ್ಥನಾದೆನು. ಮುಂದೆ ವಿಶೇಷ ಸಮಯಗಳಲ್ಲಿ ನಿಮ್ಮ ದರ್ಶನಾರ್ಥವಾಗಿ ಬರುತ್ತೇನೆ ಎಂದು ನುಡಿದನು. ಅಗಸ್ತ್ಯರು ಸುಪ್ರೀತರಾಗಿ, ಶ್ರೀರಾಮ, ನೀನು ನುಡಿದದ್ದೆಲ್ಲವೂ ಆಶ್ಚರ್ಯ. ಸಮಸ್ತ ಲೋಕಗಳಿಗೂ ನೀನೇ ಪರಮ ಪಾವನನು. ಯಾವ ಮಹೋತ್ತಮರು ನಿನ್ನನ್ನು ಮುಹೂರ್ತ ಮಾತ್ರವಾದರೂ ನೋಡುವರೋ ಅವರು ಪರಿಶುದ್ಧರಾಗಿ ಸ್ವರ್ಗದಲ್ಲಿ ದೇವತೆಗಳಿಂದ ಪೂಜಿಸಲ್ಪಡುವರು. ನಿನ್ನನ್ನು ಅಸೂಯೆಯಿಂದ ಕಾಣುವವರು ಯಮದಂಡದಿಂದ ಹೊಡೆಯಲ್ಪಟ್ಟು ನರಕವನ್ನೈದುವರು. ಪರಮ ಪಾವನ ಮೂರ್ತಿಯಾದ ನಿನ್ನನ್ನು ಈ ಭೂಲೋಕದಲ್ಲಿ ಕೀರ್ತಿಸುವವರು ಸರ್ವಾಭೀಷ್ಟಗಳನ್ನು ಪಡೆಯುವರು. ನೀನು ತೆರಳು, ನಿನಗೆ ಮಾರ್ಗದಲ್ಲಿ ಕ್ಷೇಮವಾಗಲಿ. ಧರ್ಮದಿಂದ ರಾಜ್ಯಭಾರವನ್ನು ವಹಿಸು, ಲೋಕಕ್ಕೆ ನೀನೇ ರಕ್ಷಕ ಎಂದು ನುಡಿದರು. ಶ್ರೀರಾಮನು ಅಂಜಲಿ ಹಸ್ತನಾಗಿ ಆ ಮುನೀಶ್ವರರಿಗೆ ಅಭಿವಾದನವನ್ನು ಮಾಡಿ ಸಮೀಪದಲ್ಲಿದ್ದ ಋಷಿಗಳಿಗೂ ನಮಸ್ಕಾರವನ್ನು ಮಾಡಿ ಸುವರ್ಣಭೂಷಿತವಾದ ಪುಷ್ಪಕ ವಿಮಾನವನ್ನು ಏರಿದನು. ಆ ಸಮಯದಲ್ಲಿ ಆ ಮುನಿಗಳು ಆಶೀರ್ವಾದಗಳಿಂದ ಕೈಯೆತ್ತಿ ಮಂಗಳಾಶಾಸನ ಪರರಾಗಿ ಸಮಸ್ತ ದೇವತೆಗಳು ದೇವೇಂದ್ರನನ್ನು ಯಾವ ಪ್ರಕಾರದಲ್ಲಿ ಆಶೀರ್ವಾದ ಮಾಡುವರೋ ಹಾಗೆ ಆಶೀರ್ವಾದವನ್ನು ಮಾಡಿದರು. ಶ್ರೀರಾಮನು ಪುಷ್ಪಕಾರೋಹಣ ಮಾಡಿ ಆಕಾಶ ಮಾರ್ಗದಲ್ಲಿ ವರ್ಷಾಕಾಲದ ಮೇಘ ಮಧ್ಯದಲ್ಲಿ ಚಂದ್ರನು ಯಾವ ಪ್ರಕಾರದಲ್ಲಿರುವನೋ ಹಾಗೆ ಶೋಭಿಸುತ್ತಾ ಮಧ್ಯಾಹ್ನ ಸಮಯದಲ್ಲಿ ಸಮಸ್ತರಿಂದಲೂ ಜಯ ಜಯ ಎಂದು ಸ್ತೋತ್ರ ಮಾಡಲ್ಪಡುತ್ತಾ ಅಯೋಧ್ಯ ಪಟ್ಟಣವನ್ನು ಪ್ರವೇಶ ಮಾಡಿ ಪುಷ್ಪಕದಿಂದಿಳಿದು ಮನೋಹರವಾದ ಪುಷ್ಪಕವನ್ನು ಯಥಾಕ್ರಮದಲ್ಲಿ ಕಳುಹಿಸಿಕೊಟ್ಟು ಅರಮನೆಯ ಬಾಗಿಲಲ್ಲಿದ್ದ ದ್ವಾರಪಾಲಕನನ್ನು ಕರೆದು, ಎಲೈ ದ್ವಾರಪಾಲಕನೇ, ನಾನು ಬಂದದ್ದನ್ನು ತಿಳಿಸಿ ಭರತ ಲಕ್ಷ್ಮಣರನ್ನು ಕರೆದುಕೊಂಡು ಬಾ ಎಂದು ನುಡಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.